Ice cream flavour that tempt ಅಂತ ಉಂಟು. Ice cream flavours that tempt ಅಂತ ಉಂಟು. Ice cream Sachin brand company ice cream. Ice cream ಎಲ್ಲ ತಿಂತಾ ಇದ್ದಾರೆ. ಐಸ್ ಕ್ರೀಮ್ ಪ್ರಿಯರೆಲ್ಲ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಮತ್ತೆ ತುಳಸಿ ಕ್ಯಾಟರರ್ಸ್ ಕೇಪುಳು, ತುಳಸಿ ಕ್ಯಾಟರರ್ಸ್ ಕೇಪುಳು ಪುತ್ತೂರು. ವೆರೈಟಿ ದೋಸೆ ಮತ್ತೆ ಪೋಡಿ ಉಂಟು. ಸೆಟ್ ದೋಸೆ, ಮಸಾಲೆ ದೋಸೆ, ಮೈಸೂರು ದೋಸೆ, ಪನ್ನೀರ್ ದೋಸೆ, ರಾಗಿ ದೋಸೆ, ಸೇಮೆ ದೋಸೆ, ಮೆಂತೆ ದೋಸೆ, ನೀರುಳ್ಳಿ ದೋಸೆ, ಪೋಡಿ. ಪೋಡಿಯಲ್ಲಿ ಗುಜ್ಜೆ ಪೋಡಿ, ಗೆಣಸು ಪೋಡಿ, ಕ್ಯಾಪ್ಸಿಕಮ್ ಪೋಡಿ, ಬಜ್ಜಿ ಪೋಡಿ, ಬಸಳೆ ಪೋಡಿ, ಲೈಮ್ ಸೋಡಾ ಇದೆ. ತುಳಸಿ ಕ್ಯಾಟರ್ಸ್ ಇಲ್ಲೇ ಮಾಡಿ ಫ್ರೆಶ್ ಫ್ರೆಶ್ ಆಗಿ ಕೊಡ್ತಾ ಇದ್ದಾರೆ. ದೋಸೆ ಪೋಡಿ ಎಲ್ಲ ಉಂಟು. ದೋಸೆ ಫ್ರೆಶ್, ಪೋಡಿ, ಚಟ್ನಿ, ನೀದು ಪೋಡಿ, ಗುಜ್ಜೆ ಪೋಡಿ ಉಂಟು. ಗುಜ್ಜೆ ಕಬಾಬ್, ಗುಜ್ಜೆ ಕಬಾಬ್. ಇದು ದೊಣ್ಣೆ ಮೆಣಸು ಇದೆಲ್ಲ, ದೊಣ್ಣೆ ಮೆಣಸು ಬೋಂಡ, ಬಾಳೆಕಾಯಿ ಪೋಡಿ, ಮತ್ತೆ ಗೆಣಸು ಪೋಡಿ, ಕ್ಯಾಪ್ಸಿಕಮ್ ಪೋಡಿ, ಇದು ಬಸಳೆ ಪಕೋಡ, ಮತ್ತೆ ಇದು ಗೆಣಸು ಪೋಡಿ, ಚಟ್ನಿ, ಮಸಾಲೆ ದೋಸೆ ಉಂಟಲ್ಲ, ಪನ್ನೀರ್ ದೋಸೆ ಹೇಳಿದೆ, ರಾಗಿ ದೋಸೆ ಎಲ್ಲ ಹೇಳಿದೆ ಸರ್, ಹೇಳಿದೆ. ಓಕೆ, ದೋಸೆ ಎಲ್ಲ ತಿಂತಾರೆ ಸರ್. ದೋಸೆ ಹೇಗೆ? ದೋಸೆ ಟೇಸ್ಟ್ ಹೇಗೆ ಉಂಟು?
ಚೆನ್ನಾಗಿಂಟು, ಚೆನ್ನಾಗಿಂಟು.
ಟೇಸ್ಟ್ ಹೇಗೆ ಉಂಟು ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್, ದೋಸೆ ಹೇಗೆ ಉಂಟು? ಟೇಸ್ಟ್
ಚೆನ್ನಾಗಿದೆ, ಚೆನ್ನಾಗಿದೆ.
ಮಾಡ್ತಾ ಇದ್ದಾರೆ ಇಲ್ಲಿ. ದೋಸೆ. ಮಸಾಲೆ ದೋಸೆ. ಓಕೆ. ತುಳಸಿ ಕ್ಯಾಟರರ್ಸ್ ಪುತ್ತೂರು. ಮುಂದೆ ಹೋಗುವ. ನೆನಪಿರಲಿ ಸೋಡಾ ಶರಬತ್ತು, ಲೈಮ್ ಸೋಡಾ, ನೆನಪಿರಲಿ ಲೈಮ್ ಸೋಡಾ ಶಾಪ್ ಉಂಟು ನೆನಪಿರಲಿ.
ಇನ್ನು ಇವತ್ತು ಬೆಳಗ್ಗೆ ನಾವು ಯದುಕುಮಾರ ತೋಟಕ್ಕೆ ಹೋದಾಗ ಅವರು
SNG canteen ಮತ್ತು caterers, Shri SNG potato twister ಮತ್ತು ಗೋಬಿ ಸೆಂಟರ್.
23 ವರ್ಷ ಜೋಲುಂಡಿ ಅವರ.
ಜಾಗದಲ್ಲಿ ಗ್ರಾಫ್ಟೆಡ್ ಬಂದಿರುವ
ಮತ್ತೆ ಇದು ಚರಂಬುರಿ ಉಂಟು. ಚರಂಬುರಿ ಶಾಪ್ ಹೆಸರು ಇದೆಯಲ್ಲ, ಶಾಪ್ ಹೆಸರು ಇದೆ. ಸಮಗ್ರ ಸಂಜೀವಿನಿ ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟ, ಐವರ್ನಾಡು, ಸ್ವಚ್ಛಶ್ರೀ, ಸುಳ್ಯ ತಾಲೂಕು, ಸುಳ್ಯದ ಮಳಿಗೆ, ಸುಳ್ಯದ ಸಮಗ್ರ ಸಂಜೀವಿನಿ ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟ, ಐವರ್ನಾಡು, ಸ್ವಚ್ಛಶ್ರೀ, ಸುಳ್ಯ ತಾಲೂಕು. Thanks. ಚರಂಬುರಿ ಉಂಟು. ಮತ್ತೆ ಎಂತ ಸರ್ ಮೇಡಮ್? ಚರಂಬುರಿ ಉಂಟು. ಓಕೆ, ಫ್ರೆಶ್ ಚರಂಬುರಿ ಉಂಟು. ರೇಟ್ ಚರಂಬುರಿಗೆ ರೇಟ್?
ಚರ್ಮುರಿಗೆ ರೇಟು 30. ನಾನು ಸ್ವಚ್ಛ ಶ್ರೀ ಇದು ಕೆಲಸ ಮಾಡ್ತಿದ್ದೇನೆ ಪಂಚಾಯತ್ ಕೆಲಸದಲ್ಲಿ, ಐವರ್ನಾಡು ಗ್ರಾಮದಲ್ಲಿ. ಸಂಜೀವಿನಿ ಸಂಘದವರಿಗೆ ಎಲ್ಲರಿಗೂ, ಪಂಚಾಯತ್ ಸಿಬ್ಬಂದಿಗಳಿಗೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತೇನೆ.
Thank you madam, thank you. ಬಿಸಿ ಬಿಸಿ ಉಂಟು. ಮತ್ತು ಕೈಲಾಸ್ ಬೇಲ್ಪುರಿ ಸೆಂಟರ್, ಸ್ಪೆಷಲ್ ಗೋಬಿ ಮಂಚೂರಿ, ಮಸಾಲೆ ಪುರಿ, ಸೇವ್ ಪುರಿ, ಪಾನಿಪುರಿ, ಬೇಲ್ಪುರಿ.
ಇನ್ನು ಪ್ರಾರಂಭಿಕ ಹಂತದಲ್ಲಿ ನಾವು ಹೇಗೆ
ಸಸ್ಯ ಜಾತ್ರೆಯಲ್ಲಿ ನೂಡಲ್ಸ್, ಮೋಮೋಸ್, ಚರಂಬುರಿ ಫ್ರೆಶ್ ಆಗಿ ಮಾಡ್ತಾ ಇದ್ದಾರೆ. ಮೋಮೋಸ್ ಮತ್ತೆ noodles, ಚರಂಬುರಿ. Okay, thank you.
ಇದು ಎಲ್ಲ ಅಡಿಕೆನಲ್ಲಿರುವಂತಹ ಫೋಟೋಗಳೇ. ಮುಂದೆ ಹೋಗಿ. ನೆಕ್ಸ್ಟ್.
ಮುಂದೆ ಹೋಗುವ.
ಇವರಂತೂ ಒಂದು 13 ತಳಿ ಇಟ್ಟಿದ್ದಾರೆ.
ಸಸ್ಯ ಜಾತ್ರೆ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ.
ಇದು ಬೇರೆ ಇನ್ನೊಂದು ಜಾಗ.
ಗೋಲ್ಗಪ್ಪ ಉಂಟು, ಗೋಲ್ಗಪ್ಪ, ಪಾನಿಪುರಿ. ಪಾನಿಪುರಿ ಗೋಲ್ಗಪ್ಪ ಅಂತ ಸಹ ಹೇಳ್ತಾರೆ. ಮತ್ತೆ ಗೋಲ್ಗಪ್ಪ.
ಇದು ಕಾಫಿ ತೋಟದಲ್ಲಿ ನಾವು ನೋಡ್ತಾ ಇರೋದು. ಈ ತೋಟದಂತೂ ಅಸಂಖ್ಯ ತೋಟಗಳು ನಮಗೆ ರೈತರ ಸಹಕಾರದಲ್ಲಿ ನಾವು ಮಾಡೋಕ್ಕಾಗ್ತಾ ಇಲ್ಲ. ಸುಮಾರು
ಓಕೆ, ನೆಕ್ಸ್ಟ್ ಬಚ್ಚಂಗಾಯಿ ಅಂಗಡಿ ಉಂಟು, ಕಲ್ಲಂಗಡಿ ಅಂಗಡಿ. ಸರ್, ರೇಟ್ ಒಂದಕ್ಕೆ ಕಲ್ಲಂಗಡಿ?
ಸರ್, 25 ಪರ್ ಕೆಜಿ. ಈ ಪೀಸ್ ಆದರೆ ನಾವು 20 ರೂಪಾಯಿ ಕೊಡ್ತಾ ಇದ್ದೇನೆ. ಅಂಗಡಿಯಲ್ಲೆಲ್ಲ 35 ರೂಪಾಯಿ ಸೇಲ್ ಮಾಡ್ತಾ ಇದ್ದಾರೆ. ನಾವೀಗ ಹೋಲ್ಸೇಲ್ 25ಕ್ಕೆ ಕೊಡ್ತಾ ಇದ್ದೇವೆ ಹಾಗೆ.
Thank you sir. ಇದಕ್ಕೆ ರೇಟ್ ಎಷ್ಟು? 20 ರೂಪಾಯಿ ಒಂದು ಪೀಸಿಗೆ 20 ರೂಪಾಯಿ. ಬಚ್ಚಂಗಾಯಿ ಅಂದ್ರೆ ಕಲ್ಲಂಗಡಿ. ನಮ್ಮ ಇಲ್ಲಿ ಊರಲ್ಲಿ ಬಚ್ಚಂಗಾಯಿ ಅಂತ ಹೇಳ್ತೇವೆ, ಕಲ್ಲಂಗಡಿ.
ಇಲ್ಲಿಗೆ ನಾನು ನಿಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಟೈಮ್ ಆಗಿದೆ. ಕೆಲವು ವಾಚು ಕೂಡ ನೋಡ್ತಾ ಇದ್ದಾರೆ. ಮಕ್ಕಳನ್ನು ಖಾಲಿ ಆಗ್ಬಿಟ್ಟು ನಾವು ಒಳಗಡೆ.
Jack fruit ice cream Kerala. ಸುಮಾರು ಫ್ಲೇವರ್ ಉಂಟು ಐಸ್ ಕ್ರೀಮಲ್ಲಿ. ವಾಟರ್ ಮೆಲನ್, ಮ್ಯಾಂಗೋ, ಬಿರಿಯಾನಿ ಮತ್ತು musk melon, tender coconut, blueberry, ginger ice cream, guava ice cream, red velvet, grape, fig fruit in honey ice cream, sapota ice cream, Oreo ice cream. ತುಂಬ ಫ್ಲೇವರ್ ಉಂಟು. Jack fruit, mango, tender coconut.
ಮಾಡೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರ್ಬೋದು, ಆದರೆ ಕಾಫಿ ಸೇರಿದಂಗೆ, ಕಾಳುಮೆಣಸು ಸೇರಿದಂಗೆ, ಏಲಕ್ಕಿ ಸೇರಿದಂಗೆ, ಅಡಿಕೆನೂ ಸೇರಿದಂಗೆ ನೀವು ಕೇಳಿ. ಅಡಿಕೆ ಎಕ್ಸ್ಪರ್ಟ್ ಬರ್ತಾರೆ, ಅವರ ಜಾಗದಲ್ಲಿ ನಾನು ಎನ್ಕ್ಲೋಜರ್ ಮಾಡೋದಿಲ್ಲ. ನಮಗೆ ನಮ್ಮ ಈ ಮೂರು ಬೆಳೆಗೆ ನಾವು
ತಾಜಾ ತಾಜಾ ಕಪ್ಪು ದ್ರಾಕ್ಷಿ ಹಣ್ಣಿನ ರಸ, ಆಲಡ್ಕ. ಸರ್, ರೇಟ್ ಗ್ಲಾಸ್ ಜ್ಯೂಸಿಗೆ ಒಂದು ಗ್ಲಾಸ್?
30 rupees.
30 rupees ಒಂದು ಗ್ಲಾಸ್ ಜ್ಯೂಸಿಗೆ. ತಾಜಾ ಜ್ಯೂಸು, ಕಪ್ಪು ದ್ರಾಕ್ಷಿಯ ಹಣ್ಣಿನ ರಸ, ಆಲಡ್ಕ, team Aladka home products, fresh grape fruit juice.
ರೋಮಾಂಚನ ಆಗ್ತದೆ. ಎಲ್ಲ ಮನೆಗಳು ಕೂಡ.
Sir, rate ಎಷ್ಟು ಇದು ಒಂದು ಗ್ಲಾಸ್?
ಒಂದು ಗ್ಲಾಸ್ಗೆ 30 ರೂಪಾಯಿ.
30 ರೂಪಾಯಿ. 30 ರೂಪಾಯಿ ದ್ರಾಕ್ಷಿ ಜ್ಯೂಸ್. ಮತ್ತೆ ಶೋಭಿತ್ ಹಲಸಿನ ಹೋಳಿಗೆ, ಬಿಸಿ ಬಿಸಿ ಹಲಸಿನ ಹೋಳಿಗೆ, ವಾಮಂಜೂರು, ಮೂಡುಶೆಡ್ಡೆ, ಮೂಡುಶೆಡ್ಡೆ. ಸರ್, ವಿಡಿಯೋ ಆತಿಜಿ, ವಿಡಿಯೋ ಪೂರ ಆಡತೆ ಆಡಿದೆ. ಹಾಂ, ಸಸ್ಯ ಜಾತ್ರೆ ಹೇಗುಂಟು ಸರ್?
ಭಾರಿ ಒಳ್ಳೆಯದಾಗಿದೆ, ಉತ್ತಮ ರೀತಿಯಲ್ಲಿ ನಡೀತಿದೆ. ಊಟ ಆಗಬೇಕಷ್ಟೇ.
ಮಧ್ಯಾಹ್ನ ಗಂಟೆ?
ಈಗ ಅಲ್ಲಿ ಜನ ತುಂಬ ಉಂಟು, ಹಾಗೆ ನಾವು ಊಟ ಈಗ ಹೋಗ್ತೇವೆ.
ಎರಡನೇ ದಿವಸ, ನಾಳೆ ಲಾಸ್ಟ್ ದಿವಸ, ಎಲ್ಲರೂ ಬರ್ಬೇಕಂತ.
ಎಲ್ಲರೂ ಬರಬೇಕಂತ ನಮ್ಮೊಂದು ಇಚ್ಛೆ. ಹೌದೌದು, ಎಲ್ಲರೂ ಬರಬೇಕು ಇಲ್ಲಿ. ಇಂಥ ಕಾರ್ಯಕ್ರಮ ಇಲ್ಲಿ ತಾಲೂಕಲ್ಲಿ ಎಲ್ಲಿ ಇಲ್ಲ. ಇದನ್ನು ಎಲ್ಲರೂ ವೀಕ್ಷಣೆ ಮಾಡಿ ಅವರ ಒಂದು ಅನುಭವವನ್ನು ತಿಳಿಸಬೇಕು.
ಸಸ್ಯ ಜಾತ್ರೆ.
ನೀವು ಆಗಲೂ ಹೇಳಿದಿರಿ, ನೀವು ಈಗ ನಮ್ಮನ್ನೆಲ್ಲ ಸಂಪರ್ಕಿಸಿ ಇಲ್ಲಿಯ ವಿಚಾರವನ್ನೆಲ್ಲ ತಿಳಿಸ್ತಾ ಇದ್ದೀರಿ ಸಮಾಜಕ್ಕೆ. ಆದರೆ ಭಾಳ ಒಳ್ಳೆಯ ವಿಚಾರ. ಆದರೆ ಇಲ್ಲಿ ಜನ ಜಾಸ್ತಿ ಸೇರಬೇಕಿತ್ತು. ಆದರೆ ಇವರದ್ದು ಪ್ರಚಾರ ಸ್ವಲ್ಪ ಕಡಿಮೆ ಆಗಿದೆ ಏನೋ ಗೊತ್ತಿಲ್ಲ. ಹಾಗೆಯೇ ಅಲ್ಲಿ ಸಭೆ ಆಗ್ತಾ ಉಂಟು, ಜನ ಯಾರಲ್ಲಿ ಹೋಗ್ತಾ ಇಲ್ಲ. ಇದು ನಾವು ಊಟಕ್ಕೆ ಜನ ಇದ್ದಾರೆ. ಹಾಗೆ
ಬಂದವರಿಗೆಲ್ಲ ಊಟ ಫ್ರೀ ಉಂಟಾ ಇವತ್ತು?
ಫ್ರೀ ಅಂತೆ ಊಟ, ಅದು ಒಳ್ಳೆಯದು.
YouTube channel, YouTube.
ಅದು ಒಳ್ಳೆಯದು, ಅವರು ಫ್ರೀ ಕೊಟ್ಟದ್ದು. ಹಾಗೆ ಇಲ್ಲಿ ಕೆಲವು ಸ್ಟಾಲ್ಗಳೆಲ್ಲ ಬಾಕಿ ಉಂಟು, ಅದು ಏನು ಅಂತ ಗೊತ್ತಿಲ್ಲ. ಅದೇ ಪ್ರಚಾರದ ಇದು ಬರ ಕಮ್ಮಿ ಆಗಿರಬೇಕು. ಆದರೆ ಒಂದು ತಾಲೂಕಿನಲ್ಲಿ ಒಂದು ಆದದ್ದು ಒಳ್ಳೆಯ ವಿಚಾರ. ನೀವು ಅದನ್ನು ಯೂಟ್ಯೂಬಿನ ಮುಖಾಂತರ ಒಂದು ಸಮಾಜಕ್ಕೆ ತಿಳಿಸುವುದು ಅದರಿಂದಲೂ ಒಳ್ಳೆಯ ವಿಚಾರ. ಹಾಗೆ ಎಲ್ಲ ಶುಭವಾಗಲಿ.
ಸಸ್ಯ ಜಾತ್ರೆ.
ತಾಲೂಕಲ್ಲಿ ಕೃಷಿ ಮೇಳ ಮಾಡಿದ್ದು ಒಳ್ಳೆಯ ವಿಷಯ. ಯಾಕಂತೇಳಿ ಕೃಷಿಕರಿಗೆ ಪ್ರೋತ್ಸಾಹ ಕೊಡುವಂಥದ್ದು ಮತ್ತು ಸರ್ಕಾರದಿಂದ ಮಾಡುವುದು ಅದಕ್ಕಿಂತ ಒಳ್ಳೆಯದು. ಯಾಕಂತ ಹೇಳಿದರೆ ಎಲ್ಲ ಇಲ್ಲಿ ಫುಡ್ ಫೆಸ್ಟಿವಲ್, ಕೃಷಿ ಮತ್ತು ಗಿಡಗಳು ಇಂಥದ್ದು, ಮತ್ತು ಬಂದವರಿಗೆ ಗಂಜಿ ವ್ಯವಸ್ಥೆ ಕೂಡ ಮಾಡಿದ್ದೀರಿ, ಅದು ಕೂಡ ಒಳ್ಳೆಯದೇ. ಯಾಕಂತ ಹೇಳಿದರೆ ಕೃಷಿಗಳಿಗೆ ಈ ಕಾಲದಲ್ಲಿ ಹೆಚ್ಚು ಪ್ರೋತ್ಸಾಹ ಕೊಟ್ಟು ಇಂಟ್ರೆಸ್ಟ್ ಕೊಡುವಂಥದ್ದು ನಮ್ಮ ಕರ್ತವ್ಯ. ಜನಗಳು ನೀವು ಕೂಡ ಅದಕ್ಕೆ ಸ್ವಲ್ಪ ಮಾಧ್ಯಮದವರು ಕೂಡ ಪ್ರಚಾರ ಕೊಟ್ಟು ಹೆಚ್ಚು ಹೆಚ್ಚು ಕೃಷಿ ಮರಗಳು ಬೆಳೆಯುವಂಥ ಕೆಲಸ ಆಗಬೇಕು. ಪ್ರಕೃತಿಗೂ ಕೂಡ ಮರ ಅಗತ್ಯ ಇದೆ, ಗಿಡಗಳು ಅಗತ್ಯ ಇದೆ, ಫಲವಸ್ತುಗಳು ಅಗತ್ಯ ಇದೆ. ಆದ ಕಾರಣ ಅದನ್ನು ತಾವುಗಳು ಯೂಟ್ಯೂಬಿಂದ ಪ್ರಚಾರ ಮಾಡಿ ಜನರಿಗೆ ತಿಳಿಸುವಂಥ ಕಾರ್ಯ. ಇದು ಪ್ರಚಾರ ಕಮ್ಮಿಯಾಗಿ ನನ್ನ ಅಂದಾಜಿ ಜನ ಕಡಿಮೆ ಆಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ನನಗೆ ಇಲ್ಲಿ ಬಂದ ನಂತರ ಕೃಷಿ ಮೇಳ ಅಂತ ಗೊತ್ತಾದ್ದು, ಹಾಗೆ ನಾವು ಬಂದದ್ದು. ಆದ ಕಾರಣ ನಾನು ನೆಕ್ಕಿಲಾಡಿ, ಮಾಜಿ ಪಂಚಾಯತ್ ಅಧ್ಯಕ್ಷ, ನೆಕ್ಕಿಲಾಡಿ, ಉಪ್ಪಿನಂಗಡಿ, ಅಸ್ಕರ್ ಅಲಿ ಅಂತೇಳಿ.
Thank you. ನಾನೀಗ ಬಿಸಿ ಬಿಸಿ ಹಲಸಿನ ಹೋಳಿಗೆ ಈಗ ಹೇಳಿದೆ. ಶೋಭಿತ್ ಹಲಸಿನ ಮೇಳಿಗೆ, ಸಾರಿ, ಶೋಭಿತ್ ಹಲಸಿನ ಹೋಳಿಗೆ, ಬಿಸಿ ಬಿಸಿ ಹಲಸಿನ ಹೋಳಿಗೆ ಅಂತ ಶಾಪು, ವಾಮಂಜೂರು ಮೂಡುಶೆಡ್ಡೆ. ಫ್ರೆಶ್ ಹಲಸಿನ ಹಣ್ಣಿನ ಹೋಳಿಗೆ, ಹಲಸಿನ ಹಣ್ಣಿನ ಹೋಳಿಗೆ ಆಗ್ತಾ ಉಂಟು, ಬಿಸಿ ಬಿಸಿ ಬಿಸಿ. ಸರ್, ಮೇಡಮ್, ರೇಟ್ ಹೋಳಿಗೆಗೆ ರೇಟ್?
ಒಂದು ಹೋಳಿಗೆಗೆ 30 ರೂಪಾಯಿ ಇಟ್ಟಿದ್ದೇವೆ.
ಒಂದು ಹೋಳಿಗೆ 30 ರೂಪಾಯಿ ಹಲಸಿನ ಹಣ್ಣಿನ ಹೋಳಿಗೆ. ಬಿಸಿ ಬಿಸಿ ಹೋಳಿಗೆ ಆಗ್ತಾ ಉಂಟು. ಓಕೆ, ಇಲ್ಲಿ ತುಂಬ ಹೋಳಿಗೆ ಆದ್ದುಂಟು. ಬನ್ನಿ, ಹೋಳಿಗೆಯನ್ನು ಸವಿಯಿರಿ. ಹಲಸಿನ ಹಣ್ಣಿನ ಹೋಳಿಗೆ ಅಪರೂಪ. ಈಗ ಹಲಸಿನ ಸೀಸನ್ ಮುಗ್ದಿದೆ, ಆದರೂ ಹಲಸಿನ ಹಣ್ಣಿನ ಹೋಳಿಗೆ ಬಿಸಿ ಬಿಸಿ ಮಾಡಿ ಕೊಡ್ತಾ ಇದ್ದಾರೆ. ಮಂಗಳೂರಿದು ಶಾಪು. ಮತ್ತೆ ಕಾರ್ಯಕ್ರಮದ್ದೆಲ್ಲ ವಿಡಿಯೋ ಮಾಡಿದೆ, ಬಂದೆ. ಮೋರ್ ದ್ಯಾನ್ ಅದೇ 100 ಶಾಪ್ ಉಂಟಂತೆ, 100 ಸ್ಟಾಲ್ ಉಂಟು. ಬನ್ನಿ, ಈಗ ಹೋಗುವ. ಇಲ್ಲಿಗೆ ಮುಗೀತು ಶಾಪ್. ಅಕ್ಷಯ ಕಾಲೇಜ್ ಅಂತ ಒಂದು ಡಿಸ್ಪ್ಲೇ ಹಾಕಿದ್ದಾರೆ. ಮತ್ತೆ ಸುದ್ದಿ ಸಸ್ಯ ಜಾತ್ರೆ ಸ್ವಾಗತ ಕಮಾನ್ ಉಂಟು. ಮತ್ತೆ ಪಾರ್ಟ್ನರ್ಶಿಪ್ ಉಂಟು ಇಲ್ಲಿ ನೋಡಿ. MRPL ಸುದ್ದಿ, ಅರಿವು, ನಂದಿನಿ, ಕ್ಯಾಂಪ್ಕೋ, ಪುತ್ತೂರು ಕ್ಲಬ್, ಶೇಟ್ ಎಲೆಕ್ಟ್ರಾನಿಕ್, ಬಾಟಾ, ಸೋನ್ಸ್ ಫಾರ್ಮ್, ಅತಿಥಿ ಎಲೆಕ್ಟ್ರಾನಿಕ್ಸ್, ಶ್ರೀ ಪ್ರಗತಿ ವಿಸ್ತಾರ, ಅಕ್ಷಯ ಕಾಲೇಜ್, SRK ladders, ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ. ಓಕೆ, ಮುಂದೆ ಹೋಗುವ.
ನಮ್ಮ ಅಡಿಕೆ ತೋಟಕ್ಕೆ ಎಲೆ ಚುಕ್ಕೆ ರೋಗ ಬಂದಿದೆ, ಕ್ಲಿಯರ್ ಆಗಿದೆ.
ಬಂದವರಿಗೆಲ್ಲ ಊಟ ಉಂಟು. ಸಸ್ಯ ಜಾತ್ರೆ ನಾಳೆಗೆ ಲಾಸ್ಟ್. ಊಟ ಮಾಡ್ತಾ ಇದ್ದಾರೆ ಬಂದವರೆಲ್ಲ. ಎಲ್ಲರಿಗೆ ಊಟ ಉಂಟು. ಊಟ
ಸರ್, ಮೊದಲು ಮಾಹಿತಿ ಕೊಟ್ಟಾಗ ನಮಗೆ
ಊಟ ಊಟ ಮಾಡ್ತಾ ಇದ್ದಾರೆ ಎಲ್ಲ ಬಂದವರು.
ಮತ್ತು ಕಾಫಿ ಮತ್ತು
ಸಭೆ ಕಾರ್ಯಕ್ರಮ ಆಗ್ತಾ ಉಂಟು. ಒಮ್ಮೆ ಸಭಾ ಕಾರ್ಯಕ್ರಮ ನಿಮಗೆ ತೋರಿಸ್ತೇನೆ ಯೂಟ್ಯೂಬಲ್ಲಿ.
ಅಡಿಕೆ 1 ರೂಪಾಯಿಂದ 3 ರೂಪಾಯಿ ಒಂದು ಸಂದರ್ಭದಿಂದ ರೈತರಿಗೆ
ಈಗ ಈ ವಿಡಿಯೋದಲ್ಲಿ ಸಭಾ ಕಾರ್ಯಕ್ರಮ ಆಗ್ತಾ ಉಂಟು. ಮಕ್ಕಳೆಲ್ಲ ಊಟ ಮಾಡ್ತಾ ಇದ್ದಾರೆ, ಊಟ ಕೊಂಡೋಗ್ತಾ ಇದ್ದಾರೆ.
ಈಗ CPCRL ಮಾತ್ರ ಸುಮಾರು 1,200ಕ್ಕೂ ಹೆಚ್ಚು ಲೊಕೇಶನಿಂದ ಸಸ್ಯವನ್ನು ಕಲೆಕ್ಟ್ ಮಾಡಿ
ಸಣ್ಣ ಸಣ್ಣ ಮಕ್ಕಳೆಲ್ಲ ಬಂದಿದ್ದಾರೆ, ಮತ್ತೆ ಊಟ ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಕಾರ್ಯಕ್ರಮ ಆಗ್ತಾ ಉಂಟು, ಕಾರ್ಯಕ್ರಮ ಆಗ್ತಾ ಉಂಟು.
ಅದಕ್ಕೆ ಸಪರೇಟ್ ಒಂದು ಸ್ಪೀಷೀಸ್
ಸಸ್ಯ ಜಾತ್ರೆ ಕಾರ್ಯಕ್ರಮ, ನಗರಸಭೆ ಪುತ್ತೂರು ಟೌನ್ ಹಾಲ್.
ಕೊಲಿಟೋಟ್ರೈಗಮ್ ಕಹಾವೆ ಅಂದ್ಬಿಟ್ಟು ಯಾವಾಗ ಒಂದು ಫಂಗಸ್ ಬರ್ತದೆ ಅಂದರೆ ಒಂದು ಹೋಸ್ಟ್ ಸ್ಪೆಸಿಫಿಸಿಟಿ ಇದೆ.
ಬಂದವರಿಗೆ ಒಳ್ಳೆ ಚೇರ್ನ ವ್ಯವಸ್ಥೆ ಇದೆ. ಬಂದವರಿಗೆ ಒಳ್ಳೆ ಸಸ್ಯ ಜಾತ್ರೆ ಕಾರ್ಯಕ್ರಮ ಬಂದವರಿಗೆ ಒಳ್ಳೆ ಆಸನದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಈಗ ಬರೋ ವೈರಸ್ ನಮಗೆ ಬರೋದು ಅದು
ಆಸನದ ವ್ಯವಸ್ಥೆ.
DNA level molecular level ಹೋದರೆ ಸ್ವಲ್ಪ ಹೋಮೋಲಜಿ ಇದೆ. ಈಗ ನೆಗಡಿ ಬರೋ ವೈರಸ್ಸು, ಕರೋನಾ ವೈರಸ್ಸು ಹತ್ರದ್ದು ರಿಲೇಟಿವ್ಸ್. ಹಾಗೆ ಸ್ಪೆಸಿಫಿಸಿಟಿ ಮತ್ತು ಟೈಪ್ ಆಫ್ ಡ್ಯಾಮೇಜು ಬೇರೆ ಬೇರೆ ಇದೆ. ಸೊ ಹಾಗಾಗಿ ಅದು ಏನು ಸಮಸ್ಯೆ ಕಾಣೋದಿಲ್ಲ. ಮತ್ತು ಇನ್ನೊಂದು, ನೀವು ಎಲೆ ಚುಕ್ಕಿ ರೋಗದ್ದು
ಕಾರ್ಯಕ್ರಮ ಆಗ್ತಾ ಉಂಟು.
ಮೇಡಮ್
ಸಸ್ಯ ಜಾತ್ರೆ.
ಅದಕ್ಕೆ ಸಪರೇಟ್ ನಾಗರಾಜ್
ಸುದ್ದಿ ಲೈವ್ ಪ್ರೋಗ್ರಾಮ್ ಇದೆ. ಸುದ್ದಿ ಚಾನೆಲ್ನವ್ರದ್ದು ಲೈವ್ ಪ್ರೋಗ್ರಾಮ್ ಇದೆ.
ಆದರೆ ನಾವು ಒಂದು ಎರಡನೇ ಸ್ಪ್ರೇ ನಾವು ಕೊಡಬೇಕಾದ್ರೆ ಸುಳಿ ಎಲೆಗೂ ಸ್ಪ್ರೇ ಹೋಗಬೇಕು, ಹಾಕಬೇಕು. ಮತ್ತು ಮುಂಗಾರು ಬಂದಲ್ಲಿ ಮೊದಲು ಹೆಚ್ಚು ಮಳೆ ಬಂದಾಗ ನಾವು ಮಣ್ಣಲ್ಲಿ ಕಳ್ಕೊಳ್ಳ.